ದಿನಗೂಲಿ, ಪೀಸ್ ವರ್ಕು, ಸಬ್ ಕಾಂಟ್ರಾಕ್ಟು ಕೆಲಸಗಳಿರ್ತಾವಲ್ಲ, ಆ ಥರ ಕೂಲಿ ಕೆಲಸ ಮಾಡೋದು. ಯಾವಾಗಲೂ ನಮಗೆ ಈ ಥರ ಸೀಸನಲ್ಗಳು ಮಾತ್ರನೇ ಕೆಲಸ, ಮಳೆಗಾಲದಲ್ಲಿ ಬೇರೆ ರೀತಿ ಯಾವುದೋ ಕೆಲಸಗಳಲ್ಲ. ಆದರೆ ಅವನು ಒಳ್ಳೆ ಕ್ರಿಕೆಟ್ ಪ್ಲೇಯರು. ಅವನ್ನ ತಾಲೂಕಿನಲ್ಲಿ ಹಲವಾರು ತಂಡಗಳು ಬಂದು ಅವನ್ನ ಬೆಡ್ಡಿಂಗಲ್ಲಿ ಒಳ್ಳೊಳ್ಳೆ ರೇಟ್ಗೆ ಬಿಡ್ ಮಾಡಿ ತೊಗೊಂಡೋಗ್ತಿದ್ರು. ಆದರೆ ನಮಗೇನಂದರೆ ಅದಾದಮೇಲೆ ಒಂದು ಪಾರ್ಟಿಯಲ್ಲೆಲ್ಲ ನಡೀತಲ್ಲ, ಅಲ್ಲೇನಾದರೂ ಆಗಿರ್ಬೋದು ಅನ್ನೋ ಒಂದಿದು. ಬಟ್ ಆ ಸ್ಪಾಟೆಲ್ಲ ಮಾರ್ಜಿನ್ ಮಾಡಿದಾಗ ಬೈಕ್ ಸಿಕ್ಕಿರೋ ಇದಕ್ಕೆ ಇವನು ಬಿದ್ದಂಥ ಜಾಗಕ್ಕೂ ಅದರ ಸ್ಪೇರ್ ಪಾರ್ಟ್ಸ್ಗಳಿದ್ದಂಥ ಇದಕ್ಕೂ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ.
ಟೀಮ್ ಆರ್ಗನೈಸ್ ಮಾಡಿರೋರು ಯಾರು ಗೊತ್ತಾಗ್ತಾ ಇಲ್ಲ.
ಅವ್ನು ಬಿದ್ದಿರೋದು ಒಂದು ಬಾಡಿ ಸಿಕ್ಕಿರೋದು ಒಂದು ಸೆತ್ತೆ ಮೇಲೆ. ಅಲ್ಲಿ ಬಿದ್ದರೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ತಲೆಗೇಟಾಗಿ ಕೋಮಾಗೆ ಹೋಗೋ ಸಂಭವ ಇಲ್ಲ.
ಹಾಂ, ವಿಡಿಯೋ ಎಲ್ಲ ಇದೆ. ಅವನು ಮ್ಯಾಚು ಸಿಕ್ಸ್ಗಳು ಹೊಡೆದಿರೋದು ವಿಡಿಯೋ ಇದೆ ಸರ್.
ಏನೋ ಕೈಯೋ ಕಾಲೋ ಇದಾಗಿರ್ಬೋದು, ಬಟ್ ಕೈ ಕಾಲು ಎಲ್ಲ ಚೆನ್ನಾಗಿದೆ, ತಲೆಗೆ ಮಾತ್ರ ಅಷ್ಟು ದೊಡ್ಡ ಏಟು ಬಿದ್ದಿದೆ ಅಂದರೆ ನಮ್ಗೆ ಭಾಳ ಅನುಮಾನ ಇದೆ ಇದ್ರ ಬಗ್ಗೆ.
ಒಬ್ಬರೇ ಹೋಗಿದ್ರ ಬೈಕಲ್ಲಿ?
ಹೌದು ಸರ್, ಒಬ್ಬರೇ.
ಹೌದು, ಒಬ್ಬರೇ ಹೋಗಿದ್ದು. ನಾವು
ಎಷ್ಟು ಜನ ಇದ್ರು ಪಾರ್ಟಿ ಮಾಡೋದು ಜಾಗದಲ್ಲಿ ಇವರು?
ಏಳು ಜನ ಇದ್ದಾರೆ ಅಂತ ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರು ಸರ್.
ಏಳು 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 ಜನ ಇದ್ದಾರೆ ಅಂತ ಪೊಲೀಸವ್ರ ಹತ್ರ ಡೀಟೇಲ್ಸ್ ಇದೆ. ನಾವು ಕೊಟ್ಟು ಮನ ಎಸ್ ಪಿ
ಸರ್, ನನ್ನ ರೆಸಿಗ್ನೇಷನ್.
ರೆಸಿಗ್ನೇಷನ್ ಯಾಕೆ?
ಸರ್, ನಾನೇ ಜಾಬ್ಸ್ನ ಕ್ರಿಯೇಟ್ ಮಾಡಿ ಬಾಸ್ ಆಗಬೇಕು ಅಂತಿದ್ದೀನಿ.
ಹೇಗೆ?
Boss Wallah.
Boss Wallah. Be the boss.
ಆಫೀಸಿಗೂ ಇದನ್ನು ಮೊದಲೇ ಅದು ನೆಕ್ಸ್ಟ್ ದಿನ ಅಂದರೆ ಟ್ವೆಂಟಿ ಫೋರ್ತ್ ನಡೀತು. ಟ್ವೆಂಟಿ ಫಿಫ್ತುಗೆ ನಾವು ಎಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀವಿ, ಮಾಹಿತಿ ಸ್ವಲ್ಪ ಇನ್ವೆಸ್ಟಿಗೇಷನ್ ಮಾಡಿ ಅಂತ. ಈಗ ಒಂದು ಇಪ್ಪತ್ತು ದಿನ ಆಗಿದೆ, ನಿನ್ನೆ ಈ ರೀತಿ ಡೆತ್ ಆಗಿದೆ.
ಅವ್ರ ಜೊತೆಗೆ ಹೋದವರು ಪರಿಚಯಸ್ಥರ ಹೇಗೆ ಅಂತ?
ಏನು ಮಾಹಿತಿ? ಪರಿಚಯಸ್ಥರು ಸರ್, ಕೋಟೆ ಹುಡುಗರು.
ಪರಿಚಯಸ್ಥರು ಸರ್, ಪರಿಚಯಸ್ಥರು, ಕೋಟೆ ಹುಡುಗರೆ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಶಂಕರ್ ಅಂತ. ದಿವಿ ಸತ್ತೋಗಿರ್ತಕ್ಕಂಥ ದಿವ್ಯ ದಿನಗೂಲಿ, ಪೀಸ್ ವರ್ಕು, ಸಬ್ ಕಾಂಟ್ರಾಕ್ಟು ಕೆಲಸಗಳಿರ್ತಾವಲ್ಲ, ಆ ಥರ ಕೂಲಿ ಕೆಲಸ ಮಾಡೋದು. ಯಾವಾಗಲೂ ನಮಗೆ ಈ ಥರ ಸೀಸನಲ್ಗಳು ಮಾತ್ರನೇ ಕೆಲಸ, ಮಳೆಗಾಲದಲ್ಲಿ ಬೇರೆ ರೀತಿ ಯಾವುದೋ ಕೆಲಸಗಳಲ್ಲ. ಆದರೆ ಅವನು ಒಳ್ಳೆ ಕ್ರಿಕೆಟ್ ಪ್ಲೇಯರು. ಅವನ್ನ ತಾಲೂಕಿನಲ್ಲಿ ಹಲವಾರು ತಂಡಗಳು ಬಂದು ಅವನ್ನ ಬೆಡ್ಡಿಂಗಲ್ಲಿ ಒಳ್ಳೊಳ್ಳೆ ರೇಟ್ಗೆ ಬಿಡ್ ಮಾಡಿ ತೊಗೊಂಡೋಗ್ತಿದ್ರು. ಆದರೆ ನಮಗೇನಂದರೆ ಅದಾದಮೇಲೆ ಒಂದು ಪಾರ್ಟಿಯಲ್ಲೆಲ್ಲ ನಡೀತಲ್ಲ, ಅಲ್ಲೇನಾದರೂ ಆಗಿರ್ಬೋದು ಅನ್ನೋ ಒಂದಿದು. ಬಟ್ ಆ ಸ್ಪಾಟೆಲ್ಲ ಮಾರ್ಜಿನ್ ಮಾಡಿದಾಗ ಬೈಕ್ ಸಿಕ್ಕಿರೋ ಇದಕ್ಕೆ ಇವನು ಬಿದ್ದಂಥ ಜಾಗಕ್ಕೂ ಅದರ ಸ್ಪೇರ್ ಪಾರ್ಟ್ಸ್ಗಳಿದ್ದಂಥ ಇದಕ್ಕೂ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ.
ಟೀಮ್ ಆರ್ಗನೈಸ್ ಮಾಡಿರೋರು ಯಾರು ಗೊತ್ತಾಗ್ತಾ ಇಲ್ಲ.
ಅವ್ನು ಬಿದ್ದಿರೋದು ಒಂದು ಬಾಡಿ ಸಿಕ್ಕಿರೋದು ಒಂದು ಸೆತ್ತೆ ಮೇಲೆ. ಅಲ್ಲಿ ಬಿದ್ದರೆ ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ತಲೆಗೇಟಾಗಿ ಕೋಮಾಗೆ ಹೋಗೋ ಸಂಭವ ಇಲ್ಲ.
ಹಾಂ, ವಿಡಿಯೋ ಎಲ್ಲ ಇದೆ. ಅವನು ಮ್ಯಾಚು ಸಿಕ್ಸ್ಗಳು ಹೊಡೆದಿರೋದು ವಿಡಿಯೋ ಇದೆ ಸರ್.
ಏನೋ ಕೈಯೋ ಕಾಲೋ ಇದಾಗಿರ್ಬೋದು, ಬಟ್ ಕೈ ಕಾಲು ಎಲ್ಲ ಚೆನ್ನಾಗಿದೆ, ತಲೆಗೆ ಮಾತ್ರ ಅಷ್ಟು ದೊಡ್ಡ ಏಟು ಬಿದ್ದಿದೆ ಅಂದರೆ ನಮ್ಗೆ ಭಾಳ ಅನುಮಾನ ಇದೆ ಇದ್ರ ಬಗ್ಗೆ.
ಒಬ್ಬರೇ ಹೋಗಿದ್ರ ಬೈಕಲ್ಲಿ?
ಹೌದು ಸರ್, ಒಬ್ಬರೇ.
ಹೌದು, ಒಬ್ಬರೇ ಹೋಗಿದ್ದು. ನಾವು
ಎಷ್ಟು ಜನ ಇದ್ರು ಪಾರ್ಟಿ ಮಾಡೋದು ಜಾಗದಲ್ಲಿ ಇವರು?
ಏಳು ಜನ ಇದ್ದಾರೆ ಅಂತ ಸಬ್ ಇನ್ಸ್ಪೆಕ್ಟರ್ ಹೇಳಿದ್ರು ಸರ್.
ಏಳು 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 ಜನ ಇದ್ದಾರೆ ಅಂತ ಪೊಲೀಸವ್ರ ಹತ್ರ ಡೀಟೇಲ್ಸ್ ಇದೆ. ನಾವು ಕೊಟ್ಟು ಮನ ಎಸ್ ಪಿ ಆಫೀಸಿಗೂ ಇದನ್ನು ಮೊದಲೇ ಅದು ನೆಕ್ಸ್ಟ್ ದಿನ ಅಂದರೆ ಟ್ವೆಂಟಿ ಫೋರ್ತ್ ನಡೀತು. ಟ್ವೆಂಟಿ ಫಿಫ್ತುಗೆ ನಾವು ಎಲ್ಲ ಡೀಟೇಲ್ಸ್ ಎಲ್ಲ ಕೊಟ್ಟಿದ್ದೀವಿ, ಮಾಹಿತಿ ಸ್ವಲ್ಪ ಇನ್ವೆಸ್ಟಿಗೇಷನ್ ಮಾಡಿ ಅಂತ. ಈಗ ಒಂದು ಇಪ್ಪತ್ತು ದಿನ ಆಗಿದೆ, ನಿನ್ನೆ ಈ ರೀತಿ ಡೆತ್ ಆಗಿದೆ.
ಅವ್ರ ಜೊತೆಗೆ ಹೋದವರು ಪರಿಚಯಸ್ಥರ ಹೇಗೆ ಅಂತ?
ಏನು ಮಾಹಿತಿ? ಪರಿಚಯಸ್ಥರು ಸರ್, ಕೋಟೆ ಹುಡುಗರು.
ಪರಿಚಯಸ್ಥರು ಸರ್, ಪರಿಚಯಸ್ಥರು, ಕೋಟೆ ಹುಡುಗರೆ.
ಓಕೆ, ನಿಮ್ಮ ಹೆಸರು?
ನಮ್ಮ ಹೆಸರು ಶಂಕರ್ ಅಂತ. ದಿವಿ ಸತ್ತೋಗಿರ್ತಕ್ಕಂಥ ದಿವ್ಯನವರ ದೊಡ್ಡಪ್ಪನ ಮಗ.